ಹಾಯ್ ಎಲ್ರಿಗೂ, ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಿನ್ನೆ ಸಂಡೇ ಅಮಾವಾಸ್ಯೆ ಇದ್ದಿದ್ದಕ್ಕೆ ಮನೆ ದೇವ್ರಿಗೆ ಹೋಗಿದ್ವಿ. ಮತ್ತು ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದ್ವಿ. ಮತ್ತು ಗುರುನಾನ ಅಂತ ಸಿಖ್ರು ದೇವರು ಇದ್ದಾರಲ್ಲ, ಅಲ್ಲಿ ಹೋಗಿ ನೋಡ್ಕೊಂಡು ಬಂದ್ವಿ. ಇದು ನಮ್ಮ ಮನೆ ದೇವರು ಕಲ್ಯಾಣಿ ಅಂತಾರೆ, ಮತ್ತು ನಮ್ಮ ಕಡೆ ಗುಂಡ ಅಂತೀವಿ. ಗುಂಡದಲ್ಲಿ ನೀರು ಸ್ನಾನ ಅದು ಮಾಡಿಕೊಂಡು ಬಂದಿದ್ದು. ಇದು ಮಕ್ಕಳೆಲ್ಲ ಸ್ನಾನ ಮಾಡ್ಕೊತಾಯಿದ್ರು, ನಾವು ಅಲ್ಲೇ ಕೂತಿದ್ವಿ. ಆಯಿತು, ನಮ್ಮ ಮನೆ ದೇವರು ಮೈಲಾರಲಿಂಗ ಖಂಡೋಬಾ ಅಂತ. ಅಲ್ಲಿ ಭಂಡಾರ ಆರಿಸ್ಬೇಕು, ಆರಿಸ್ತಾ ಇದ್ವಿ, ಆರಿಸ್ತಾಯಿದ್ರು. ನಾವು ಸುತ್ತಾಕ್ತಾಯಿದ್ವಿ. ಒಳಗೆ ನಿನ್ನೆ ಅಮಾವಾಸ್ಯೆ ಇದ್ದಿದ್ದಕ್ಕೆ ತುಂಬ ಜನ ಇತ್ತು, ಒಳಗಡೆ ತುಂಬ ರಶ್ ಇತ್ತು. ಅದರಿಂದ ಆಚೆನೇ ಸುತ್ತ ನೋಡಿಕೊಂಡು ಬಂದಿದ್ವಿ. ಕಾರಲ್ಲಿ ಹೋಗಿದ್ವಿ ನಾವು ನಮ್ಮ ಅಕ್ಕವರು, ನಮ್ಮ ಕಾಕಿ, ನಮ್ಮಿಬ್ಬರು ತಂಗಿಯವರು, ಅಕ್ಕನ ಮಕ್ಕಳು, 8 ಜನ ಹೋಗಿದ್ವಿ. ಹೋಗಿ 3 ದೇವಸ್ಥಾನಕ್ಕೆ ಹೋಗಿ ಬಂದಿದ್ವಿ ನಾವು ನಿನ್ನೆ. ಮತ್ತು ನಿನ್ನೆನೂ ಜೋರಾಗಿ ಮಳೆ ಬಂತು, ಗಾಳಿ ಮತ್ತು ಐಸ್ ಗಡ್ಡೆ ಎಲ್ಲ ಬಿತ್ತು. ಆಮೇಲೆ ಈ ಮನೆ ದೇವರಿಗೆಲ್ಲ ಅಲ್ಲಿ ಗುಡಿ ಹತ್ರನೇ ಹೋಗಿ ಅಡುಗೆ ಮಾಡ್ತಾರೆ. ಅಡುಗೆ ಖಂಡೋಬಾಗೆ ಒಬ್ಬಟ್ಟು ಹೋಳಿಗೆ ಮಾಡೋದು. ಅಲ್ಲೇ ಹೋಗಿ ಅಡುಗೆ ಎಲ್ಲ ಮಾಡ್ತಾರೆ. ಅಲ್ಲೇ ಅಡುಗೆ ಎಲ್ಲ ಮಾಡಿ ನೈವೇದ್ಯ ಎಲ್ಲ ತೋರ್ಬಿಟ್ಟು ಊಟ ಮಾಡ್ಕೊಂಡು ಬರ್ತಾರೆ. ಇಲ್ಲಿ ನಮ್ಮ ಕಾಕಿದು ತಂಗಿಯರು ಗುಡಿಗೆ ಹಸು ಬಿಡ್ತೀನಂತ ಹರಕೆ ಐತಂತೆ, ಆಕಳು ಬಿಡ್ತೀನಂತ ಹರಕೆ ಐತಂತೆ, ಅದಕ್ಕೆ ಬಂದಿದ್ದರು. ಇವರು ನಮ್ಮ ಕಾಕಿ ಅವರೆಲ್ಲ ಇಲ್ಲಿ ಬಟ್ಟೆ ಮಾಡ್ಕೊತಾಯಿದ್ರು. ಇಲ್ಲಿ ನಾವು ದೇವಸ್ಥಾನ ಒಳಗೆ ಹೋಗಿ ಬಂದು ಕೂತಿದ್ವಿ. ಅಲ್ಲೇ ಕೂತಿದ್ದಲ್ಲೇ ಇವಳು ಪಕ್ಕದ ನಮ್ಮ ತಂಗಿ ಎಲ್ಲ ಬಟ್ಟೆ ಎಲ್ಲ ಮಾಡ್ತಾಯಿದ್ರು ಅವರು. ಇಲ್ಲಿ ನೈವೇದ್ಯ ಎಲ್ಲ ಕೊಟ್ಟಾದಮೇಲೆ ಅವರು ಕೊಟ್ಟಂಬಿ ಅಂತ ತುಂಬ್ತಾರೆ ನಮ್ಮ ಕಡೆ. ಅವರಿಗೆಲ್ಲ ಊಟ ಕೊಟ್ಟಾದಮೇಲೆ ನಾವೆಲ್ಲ ಊಟ ಮಾಡಬೇಕು.
ಎದ್ರಿಂದ ಶ್ರದ್ಧಾ.
ಅವ್ರ ಊಟ ನೋಡಿ ಇವಾಗೆಲ್ಲ ಗಂಟೆ ಹೊಡ್ಕೋತಾ ಇದ್ರಲ್ಲ, ಅದೆಲ್ಲ ಪೂಜೆ ಆದಮೇಲೆ ಅವ್ರಿಗೆ ಊಟ ಕೊಟ್ಟಾದಮೇಲೆ ನಾವು ಊಟ ಮಾಡಬೇಕು. ಹೀಗಿತ್ತು ಇವತ್ತಿದ್ದು ವ್ಲಾಗು. ಹೇಗಿತ್ತಂತ ಕಮೆಂಟ್ ಮಾಡಿ, ಹೇಗಿತ್ತಂತ ತಿಳಿಸಿ ನನಗೂ. ಮತ್ತು ಈ ಥರ ಇತ್ತು ಇವತ್ತಿನ ವ್ಲಾಗು. ಕಮೆಂಟ್ ಮಾಡಿ. ಓಕೆ ಬಾಯ್. ಇವತ್ತಿಂದ ವಿಡಿಯೋ ನೋಡ್ಕೊಂಬನ್ನಿ. Okay bye.